ಸಾಕು, ನಿನ್ನ ಮೊಬೈಲ್ ಸಾಕಪ್ಪ.
ಎಸ್.
ಗಾಡಿ.
ಮಡಿಕೇರಿ ಜಿಲ್ಲಾ ಪೊಲೀಸ್ ವತಿಯಿಂದ ಮಾದಕ ವಸ್ತು ಮತ್ತು ಮಾದಕ ದ್ರವ್ಯಗಳ ದುಷ್ಪರಿಣಾಮ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕರ ಅರಿವು ಅರಿವು ಕಾರ್ಯಕ್ರಮ ಮೂಡಿಸುವ ಸಂಬಂಧ ವಾಕ್ ಅಂಡ್ ರನ್ ನಮ್ಮ ನಡಿಗೆ ಮಾದಕ ವಸ್ತುಗಳ ನಿಷೇಧ ಬಳಕೆಯಿಂದ ಬೇಡ, ಉಳಿಸಿ ಉಳಿಸಿ ಜೀವ ಉಳಿಸಿ. ಇಂಡಿಯಾ.
ಸಾಹೇಬ್ರು.
ಈ ಒಂದು ಕಾರ್ಯಕ್ರಮವು ಮಡಿಕೇರಿ ನಗರದ ಕಾಲ್ನಡಿಗೆ ಜಾಥೆಯಾಗಿ ನಡೀತದೆ. ಜಾಗೃತಿ ಮೂಲಕ ನಡೆಸಲಾಗುತ್ತದೆ. ಎಲ್ಲರೂ ಕ್ಲಬ್ಬಿನ ಸರ್ವ ವಲಯದಲ್ಲಿ ಮಾದಕ ವಸ್ತುಗಳ ಸೇವನೆಯಿಂದ ಆಗ್ತಾ ಇರ್ತಕ್ಕಂಥ ಜೀವಹಾನಿಯನ್ನ ತಡೆಗಟ್ಟುವ ಉದ್ದೇಶದಿಂದ ಪ್ರತಿ ಇಂಡಿಯಾ ಒಂದು ಕಾರ್ಯಕ್ರಮದ ಪ್ರಯುಕ್ತ ಮಡಿಕೇರಿ ನಗರದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಟ್ಯಾಕ್ಸಿ ಚಾಲಕರು, ಆಟೋ ಚಾಲಕರು, ರೆಡ್ ಕ್ರಾಸ್, ಲಯನ್ಸ್ ಕ್ಲಬ್ ಎಲ್ಲರ ಸಹಯೋಗದೊಂದಿಗೆ ಇಂದು ಮಡಿಕೇರಿ ನಗರದಲ್ಲಿ ಜಾಗೃತಿ ಜಾಥೆಯನ್ನು ಕಾಲ್ನಡಿಗೆ ಮೂಲಕ ನಡೆಸಿದ್ದು, ಈ ಕಾರ್ಯಕ್ರಮದ ಉದ್ದೇಶ
ಇವತ್ತು ಮುಂಜಾನೆ ಮಾದಕ ವಸ್ತುಗಳನ್ನು ತಡೆಗಟ್ಟುವುದು ಮತ್ತು ಅವೇರ್ನೆಸ್ ಮಾಡುವುದಕ್ಕೆ ಮತ್ತು ನಮ್ಮ ಲೋಕಲ್ ಅಸೋಸಿಯೇಷನ್ಸ್ ಮತ್ತು ಪೊಲೀಸ್ ವತಿಯಿಂದ ಒಂದು ವಾಕ್ ಆ್ಯಂಡ್ ರನ್ ಮಾಡಿದ್ದೀವಿ. ಅದರಲ್ಲಿ ರೋಟ್ರಿ ಕ್ಲಬ್, ಲಯನ್ಸ್ ಕ್ಲಬ್ ಮತ್ತು ಮತ್ತು Misty Lions Club, Red Cross, ಲಾರಿ ಮಾಲೀಕರ ಸಂಘ, ಆಟೋ ಮಾಲೀಕರ ಸಂಘ ಮತ್ತು ಬೇರೆ ಬೇರೆ ಸಾರ್ವಜನಿಕರು ಕೂಡ ಎಲ್ಲ ಭಾಗವಹಿಸಿದ್ದಾರೆ. ಇವತ್ತು ಒಂದು ಮಾರ್ಚ್ ಏನು ಪರ್ಪಸ್ ಅಂದರೆ, ಲಾಸ್ಟ್ ಇಯರಲ್ಲಿ ನಾವು ಮಾದಕ ವಸ್ತುಗಳನ್ನು ತಡೆಗಟ್ಟುವುದರಲ್ಲಿ ಭಾಳಷ್ಟು ಕೆಲಸವನ್ನು ಮಾಡಿದ್ದೀವಿ. ಸೊ ಲಾಸ್ಟ್ ಇಯರ್ ಸುಮಾರು ನೂರ ಒಂದು ಕೇಸ್, ನೂರ ಒಂದು ಮಾದಕ ವಸ್ತು ಗಾಂಜಾ ಕೇಸಸ್, ಗಾಂಜಾ ಮತ್ತು ಬೇರೆ ಬೇರೆ ನಾರ್ಕೋಟಿಕ್ ಡ್ರಗ್ಸ್ ಬಗ್ಗೆ ಕೇಸಸನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಸುಮಾರು ಇನ್ನೂರ ಮೂವತ್ತ್ನಾಲ್ಕು ಜನ ಅದರಲ್ಲಿ ಬಂಧನವಾಗಿದ್ದಾರೆ. ಅಕ್ಯೂಸ್ಡ್ಗಳನ್ನು, ಇಂಪಾರ್ಟೆಂಟ್ ಅಕ್ಯೂಸ್ಡ್ಗಳನ್ನು ಹೊರಗಡೆ ಮತ್ತು ನಮ್ಮ ಬೇರೆ ಜಿಲ್ಲೆಗಳಿಂದ ಬಂದಿರುವ ಅಕ್ಯೂಸ್ಡ್ಗಳನ್ನು ಕೂಡ ನಾವು ಬಂಧನ ಮಾಡಿದ್ದೀವಿ. ತಡೆಗಟ್ಟುವುದಲ್ಲಿ ಇವನ್ ಸಾರ್ವಜನಿಕರ ಪಾತ್ರವನ್ನು ಇದೆ, ನಮ್ಮ ಪೊಲೀಸರು ಭಾಳಷ್ಟು ಕೆಲಸ ಮಾಡಿದ್ದಾರೆ ಮತ್ತು ಅದ್ರ ಬಗ್ಗೆ ಅವೇರ್ನೆಸ್ ಮುಟ್ಟಿಸೋದಕ್ಕೆ ಇವತ್ತು ಮಾಡಿದ್ದೀವಿ. ಸೊ ಗದ್ದಿಗೆಯಿಂದ ರಾಜಾ ಸೀಟ್ ಬರೆ ಟೌನ್ ಬ ಬಸ್ ಸ್ಟ್ಯಾಂಡ್ ಮೂಲಕ ಬಂದಿದ್ದೀವಿ. ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀವಿ ಇವತ್ತು.
ಅವರು ಅವರು ಕೂಡ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಹಾಗೂ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ರೋಟರಿ ರೋಟರಿ ಕ್ಲಬ್ನ ಅಧ್ಯಕ್ಷರಾದಂಥ ಪ್ರಮೋದ್ ಅವರನ್ನು ಕೋರ್ತೇನೆ. ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಟ್ಯಾಕ್ಸಿ ಚಾಲಕರ ಸಂಘ ಮತ್ತು ಲಾರಿ ಮಾಲೀಕರ ಸಂಘ, ಆಟೋ ಯೂನಿಯನ್ ಕೂಡ ಭಾಗವಹಿಸಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಮತ್ತೆ ನಮ್ಮ ಎಲ್ಲ
ರಾಜ ಸೀಟ್ವರೆಗೆ ಬಂದಂತ ನಮ್ಮ ಪೊಲೀಸ್ ಉನ್ನತ ಉನ್ನತಾಧಿಕಾರಿಯಾದಂಥ ರಾಮರಾಜನ್ ಹಾಗೂ ಎಲ್ಲ ಪೊಲೀಸ್ ವರ್ಗದವರೇ, ನಮ್ಮ ಎಸ್ ಪಿ ಸಾಹೇಬರು, ಯಾಕೆಂದ್ರೆ ಅವರ ಮುತುವರ್ಜಿಯಿಂದ ನಾವು ಕಳೆದ ಸಾಲಿನಲ್ಲಿ ನೋಡ್ತಾ ಇದ್ದೀವಿ. ಕಳೆದ ಆರು ತಿಂಗಳಿಂದ ಯಾರೆಲ್ಲ ಈ ಮಾದಕ ವಸ್ತುಗಳಲ್ಲಿ ಭಾಗವಹಿಸಿದ್ರು ಅವ್ರನ್ನೆಲ್ಲ ಒಳಗೆ ಹಾಕಿ, ಯಾಕೆಂದ್ರೆ ಇದನ್ನ ಒಂದು ನಿರ್ಮೂಲನೆ ಮಾಡುವಂತ ಒಂದು ಕಾರ್ಯಕ್ರಮ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.